Mangaluru ಇನಲ್ಲಿ ಫಲ್ಗುಣಿ ನದಿ ಉಕ್ಕಿ ಹರಿದ ಪರಿಣಾಮವಾಗಿ ಅಮ್ಮುಂಜೆ, ಗುರುಪುರ ಈ ಪ್ರದೇಶಗಳು ಸಂಪೂರ್ಣವಾಗಿ ದ್ವೀಪದಂತಹ ಪ್ರದೇಶ ಆಗಿದೆ. ನಾನೀಗ ಗುರುಪುರ ವಜ್ರದೇಹಿ ಮಠದ ಮುಂಭಾಗದಲ್ಲಿದ್ದೇನೆ. ನೀವು ಗಮನಿಸಬಹುದು, ಫಲ್ಗುಣಿ ನದಿ ಉಕ್ಕಿ ಹರಿದ ಪರಿಣಾಮವಾಗಿ ಇಲ್ಲಿ ಗುರುಪುರ ವಜ್ರದೇಹಿ ಮಠವು ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ಇದು Mangaluru ಹೊರವಲಯದ ಗುರುಪುರದಲ್ಲಿರ್ತಕ್ಕಂಥ ವಜ್ರದೇಹಿ ಮಠ. ಈ ಮಠದ ಸುತ್ತಲೂ ಕೂಡ ಈಗ ಫಲ್ಗುಣಿ ನದಿಯ ನೀರು ಆವರಿಸಿರುವಂಥದ್ದು. ಆ ಹೊರಬರುವುದಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ಗಮನಿಸಬಹುದು, ದನ ಕರುಗಳನ್ನು ಕೂಡ ಇಲ್ಲೇ ಹೊರಗಡೆ ಕಟ್ಟಿ ಹಾಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂತ ಹೇಳಿದ್ರೆ ಗೋಶಾಲೆ ಒಳಗೂ ಕೂಡ ನೆರೆ ನೀರು ನುಗ್ಗಿರೋದ್ರಿಂದಾಗಿ ಈಗ ದನಗಳಿಗೂ ಕೂಡ ಸಂಕಷ್ಟ, ಜನ ಜಾನುವಾರುಗಳಿಗೂ ಕೂಡ ಸಂಕಷ್ಟ ಎದುರಾಗಿರುವಂಥದ್ದು ಗಮನಿಸಬಹುದು. ಆ ದನಗಳಿಗೆ ಮೇವು ಹಾಕುವುದಕ್ಕೂ ಕೂಡ ಈಗ ಸದ್ಯ ಸಂಕಷ್ಟ ಎದುರಾಗಿರುವಂಥದ್ದು ಗಮನಿಸಬಹುದು. ಆ ಮಠದ ಸುತ್ತಲೂ ಕೂಡ ನೀರೇ ನೀರು ಆವರಿಸಿರುವಂಥದ್ದು. ಇಲ್ಲಿ ಒಂದಷ್ಟು ವಿದ್ಯಾರ್ಥಿಗಳು ಕೂಡ ಇದ್ರು, ಇದರ ಜೊತೆಗೆ ಇಲ್ಲಿನ ಅರ್ಚಕ ವೃಂದ ಇರ್ಬೋದು, ಅವರು ಕೂಡ ಇದ್ರು. ಎಲ್ಲರೂ ಕೂಡ ಈಗ ಸಂಕಷ್ಟಕ್ಕೆ ಇದ್ರು. ಈ ಭಾಗದಲ್ಲಿ ಗಮನಿಸಬಹುದು, ಈ ಆ ಮಠದ ಸುತ್ತದ ಆವರಣ ಹೇಗಿದೆ ಎನ್ನುವಂಥದ್ದು, ಯಾವ ರೀತಿಯಾಗಿ ಜಲಾವೃತ ಆಗಿದೆ ಎನ್ನುವಂಥದ್ದು. ಎಲ್ಲಿ ನೋಡಿದ್ರು ಕೂಡ ನೀರೇ ಕಾಣ ಸಿಗ್ತಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಆ ದೇವಸ್ಥಾನದ ದೈವ ಕಟ್ಟೆಗಳಿತ್ತು, ನಾಗಬನ ಇತ್ತು, ಒಂದ್ ಕಡೆ ಗೋಶಾಲೆ ನೀವು ಗಮನಿಸಬಹುದು. ಅಲ್ಲಿ ಆ ಕಾಣ್ತಾ ಇರುವಂತದ್ದು ಗೋಶಾಲೆ, ಅದು ಸಂಪೂರ್ಣವಾಗಿ ಜಲಾವೃತ ಆಗಿರುವಂತದ್ದು. ಹೀಗಾಗಿ ಅದರಲ್ಲಿದ್ದಂತಹ ದನ ಕರುಗಳು ಜಾನುವಾರುಗಳೆಲ್ಲವೂ ಕೂಡ ಈಗ ಸದ್ಯ ಹೊರಗೆ ಕಟ್ಟಲಾಗಿದೆ. ಆದ್ರೆ ಮುಂದೆ ಇನ್ನಷ್ಟು ಈ ನೀರಿನ ಮಟ್ಟ ಹೆಚ್ಚಾದ್ರೆ ಇನ್ನಷ್ಟು ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಕೂಡ ಇದೆ. ಇನ್ನು ಈ ವಿಚಾರದ ಕುರಿತಂತೆ ಮಾತನಾಡೋದಕ್ಕೆ ಇದೀಗ ನಮ್ಮ ಜೊತೆ ವಜ್ರದೇಹಿ ಮಠದ ಸ್ವಾಮೀಜಿಗಳು ಕೂಡ ಇದ್ದಾರೆ. ಆ ಸ್ವಾಮೀಜಿಗಳೇ, ಇದು ಎಷ್ಟೊತ್ತಿಗೆ ಈ ನೆರೆ ನೀರು ಬಂದಿರುವಂತದ್ದು ಮತ್ತೆ ಏನೇನು ಸಮಸ್ಯೆ ಆಗಿದೆ ಅಂತೇಳಿ?
ಮೊನ್ನೆ ಸಾಮಾನ್ಯ ನೆರೆ ಇತ್ತು. ಆ ನೆರೆ ನಮ್ಮ ನಮ್ಮ ಸಾಮಾನ್ಯ ಮೆಟ್ಲ ಪ್ರದೇಶದ ಕೆಳಭಾಗದವರೆಗಿತ್ತು. ಆದರೆ ನಿನ್ನೆ ಏಕ ನಿನ್ನೆ ಏಕಾಏಕಿ ನೆರೆ ಇಳಿಯಿತು. ಬೆಳಗ್ಗೆಯಿಂದ ಸಾಮಾನ್ಯ ರಾತ್ರಿಯವರೆಗೆ ಇಳಿಯಿತು. ನಾವು ನಿದ್ರಾವಸ್ಥೆಯಲ್ಲಿದ್ದೆವು. ಸುಮಾರು ಎರಡು ಗಂಟೆಗೆ ಶಬ್ದಗಳೆಲ್ಲ, ದನಗಳ ಶಬ್ದಗಳೆಲ್ಲ ಜಾಸ್ತಿ ಆಗ್ತಾ ಬಂತು. ಜಾಸ್ತಿ ಆಗ್ತಾ ಬಂತು ಅಂತ ಎದ್ದು ನೋಡುವಂತಹ ಸನ್ನಿವೇಶದಲ್ಲಿ ನೀರು ಏಕಾಏಕಿ ಮುಳುಗಿಯಾಗಿದೆ. ಮತ್ತೆ ನಮ್ಮ ಮಕ್ಕಳನ್ನು, ಅನಾಥಾಶ್ರಮದ ನಮ್ಮ ಮಕ್ಕಳಿದ್ದಾರೆ, ಅವರನ್ನೆಲ್ಲ ಎಬ್ಬಿಸಿ ಆ, ನೇರ ಆ ದನಗಳನ್ನು ಶಾಲೆಯಿಂದ ತೆಗೆದು ಎಲ್ಲ ಆದಷ್ಟು ಮೇಲೆ ಕಟ್ಟಿದೆವು. ಆದರೆ ಆಮೇಲಿಂದ ನೀರು ಏರ್ತಾನೆ ಬಂತು. ನೀ ಸಾಮಾನ್ಯವಾಗಿ ನಾವು ಕಂಡಂತೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಇಂತಹ ಒಂದು ನೆರೆ ಬಂದಿತ್ತು ಅಂತ ನಮ್ಮ ಹಿರಿಯವರು ಹೇಳ್ತಾರೆ. ನಾವು ಆವಾಗ ಬಾಲ್ಯಾವಸ್ಥೆಯಲ್ಲಿದ್ದೆವು. ಸಾಮಾನ್ಯವಾಗಿ ಐವತ್ತು ವರ್ಷಗಳಲ್ಲಿ ಹೆಚ್ಚು ಕಡಿಮೆ ನಮಗೀಗ ಐವತ್ತು ವರ್ಷ ಪ್ರಾಯ ಆಯಿತು, ನಾವು ಇಂತಹ ನೆರೆಯನ್ನು ಇಲ್ಲಿವರೆಗೆ ಕಾಣಲಿಲ್ಲ. ಅಂತಹ ಒಂದು ಅಪಾಯಕಾರಿ ನೆರೆಯ ಹಾಗೆ ಕಾಣ್ತದೆ ಈಗಿನ ಸನ್ನಿವೇಶದಲ್ಲಿ. ಅಂದ್ರೆ ಎರಡು ಗಂಟೆಯಲ್ಲಿ ಪೂರ್ತಿ ನೀರು ಆವರಿಸಿಕೊಂಡಿದೆ. ಮಧ್ಯರಾತ್ರಿ ಎರಡು ಗಂಟೆಗೆ ನಾವು ಎದ್ದು ಈಗ ಸುಮಾರು ಹತ್ತು ಗಂಟೆ ಕಳೆಯಿತು, ಪೂರ್ತಿ ನೀರು ಮಠವನ್ನು ಆವರಿಸಿಕೊಂಡಿದೆ.
ಡ್ಯಾಮ್ ನೀರು ಏನಾದ್ರು ಬಿಟ್ಟು ಈ ರೀತಿ ಆಯ್ತಾ ಅಥವಾ ಏಕಾಏಕಿ ಏರಿಕೆ ಆಗೋದಕ್ಕೆ ಏನು ಕಾರಣ, ಏನು ಗೊತ್ತಾಗ್ತದೆ?
ನಮ್ಮ ಅನಿಸಿಕೆ ಇಲ್ಲಿವರೆಗೆ ನಮಗೆ ಇದಕ್ಕೆ ಈ ಇದು ಫಲ್ಗುಣಿ ನದಿ, ಈ ಫಲ್ಗುಣಿ ನದಿಗೆ ಯಾವ ರೀತಿಯ ಡ್ಯಾಮ್ ಇದೆ ಅಂತ ನಮಗೆ ಮಾಹಿತಿ ಇಲ್ಲ. ಆದರೆ ಈ ನೆರೆಯನ್ನ ನಮಗೆ ನೋಡಿದಾಗ ಇದು ಡ್ಯಾಮ್ ಇದ್ದೇ ನೀರು ಅಂತ ಕನ್ಫರ್ಮ್ ಆಗತ್ತೆ. ಯಾವುದೇ ರೀತಿಯಲ್ಲಿ ನಿಸ್ಸಂಶಯ ನಿಸ್ಸಂಶಯ ಪಡುವ ಅವಶ್ಯಕತೆ ಇಲ್ಲ, ಡ್ಯಾಮಿನ ನೀರೇ. ಇಲ್ಲದಿದ್ರೆ ಸಾಮಾನ್ಯವಾಗಿ ನಮಗೆ ಮಳೆ ಬಂದ್ರೆ ಅಥವಾ ಪ್ರವಾಹದ ರೀತಿಯನ್ನು ನಾವುಗಳು ಕಂಡ್ರೆ, ಅಂದ್ರೆ ನಾವು ಬಾಲ್ಯಾವಸ್ಥೆಯಲ್ಲಿ ಪ್ರವಾಹವನ್ನ ಕಂಡವರು. ಹಾಗಾಗಿ ಇಂತಹ ಒಂದು ಸ್ಥಿತಿ ಒಮ್ಮೆಲೆ ನೀರು ತುಂಬುವುದು ಅದು ಡ್ಯಾಮಿನ ನೀರೇ ಆಗಿರಬೇಕು ಅಂತ ನಮ್ಗೆ ಅನ್ವಯಿಸ್ತ ಅನ್ವಯಿಸ್ತದೆ.
ಓಕೆ, ಈ ನೀರಿನ ಮಟ್ಟ ಇನ್ನಷ್ಟು ಹೆಚ್ಚಾದ್ರೆ ಮತ್ತಷ್ಟು ಅಪಾಯ ಇದೆ ಅಂತ ಹೇಳಿ.
ಈಗಾಗಲೇ ನಾವು ಗೋಶಾಲೆಯಿಂದ ಗೋವುಗಳನ್ನು ತೆರವು ಮಾಡಿದ್ದೇವೆ. ಈಗ ನಮಗೆ ರಾಷ್ಟ್ರೀಯ ಹೆದ್ದಾರಿ ಹತ್ತಿರ ಇದೆ, ಹಾಗಾಗಿ ನಮಗೆ ಅಷ್ಟು ಅಪಾಯ ಅನಿಸುವುದಿಲ್ಲ. ಆದರೆ ಈ ನೆರೆ ಇನ್ನೂ ವಿಪರೀತವಾದರೆ ನಾವು ಇನ್ನು ನಿಲ್ಲ ಇಲ್ಲಿ ನಿಲ್ಲುವ ಹಾಗಿಲ್ಲ. ಈಗಾಗಲೇ ನೀರು ಮಠವನ್ನು ಆಕ್ರಮಿಸಿ ಆಗಿದೆ. ಇನ್ನೊಂದು ಮೆಟ್ಲು ಮೇಲೆ ಏರಿದ್ರೆ ಮಠದೊಳಗೆ ನೀರು ಬೀಳ್ತದೆ. ಆವಾಗ ನಾವು ಬೇರೆ ವ್ಯವಸ್ಥೆಯನ್ನೇ ನಾವು ಆಶ್ರಯಿಸಿಕೊಳ್ಬೇಕು. ಅಂತಹ ಒಂದು ಈ ಪ್ರವಾಹ ದೇವರ ದಯದಿಂದ ನಾವು ಪ್ರಾರ್ಥಿಸ್ತೇವೆ, ಇದು ಇಲ್ಲಿಗೆ ತಗ್ಗಬೇಕು. ಒಂದು ವೇಳೆ ಇದು ವಿಪರೀತವಾದರೆ ಇನ್ನು ಮಠದಲ್ಲಿ ನಾವು ನಿಲ್ಲುವ ಸ್ಥಿತಿಯೂ ಇಲ್ಲ.
ಇದಿಷ್ಟು ಗುರುಪುರ ವಜ್ರದೇಹಿ ಮಠದ ರಾಜಶೇಖರಾನಂದ ಸ್ವಾಮೀಜಿ ಹೇಳಿರುವಂತಹ ಮಾತು. ಕಳೆದ ಐವತ್ತು ವರ್ಷಗಳಲ್ಲಿ ಈ ರೀತಿಯಂತ ಪ್ರವಾಹವನ್ನು ನಾವು ಇಲ್ಲಿ ಕಂಡಿರಲಿಲ್ಲ. ಆದ್ರೆ ಈ ಬಾರಿ ಫಲ್ಗುಣಿ ನದಿ ಉಕ್ಕಿ ಹರಿದ ಪರಿಣಾಮವಾಗಿ ಈ ರೀತಿಯಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ನೀರಿನ ಮಟ್ಟ ಇನ್ನಷ್ಟು ಹೆಚ್ಚಾದ್ರೆ ಮಠದ ಒಳಗೂ ಕೂಡ ನೀರು ಆವರಿಸುವಂತ ಸಾಧ್ಯತೆ ಇದೆ. ಆದ್ರೆ ದೇವರ ದಯದಿಂದ ಆ ರೀತಿ ಆಗದೇ ಇರಲಿ ಎನ್ನುವಂತ ಆಶಯವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾ ಪರ್ಸನ್ ವಿಲ್ಫೆ ಜೊತೆ ಅಶೋಕ್, ಟಿವಿ ನೈನ್, Mangaluru.